ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ನಾ ಫ್ಯಾಷನ್. ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ನಾ ಫ್ಯಾಷನ್. ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್. ಯಪ್ಪ ಅಲ್ರಿ, ನನಗಂತೂ ಲಗ್ನ ಆಗಿ ಮೂರು ವರ್ಷ ಆತ್ರಿ. ಇವನು ನನ್ನ ಗಂಡ ನಾ ಎಲ್ಲೋದ್ರು ಬೆನ್ನ ಹತ್ತಿ ನಾ ಹಿಂದನಾ ಬರ್ತೇನ್ರಿ. ಯಾವ್ದಾದ್ರು ಒಂದು ಚಲೋ ಒದ್ರಕಂಡ ಬರಕತೈತಲ್ರಿ.
ಏ ಚೆಲುವೆ!
ಹಿಂದೆ ಎಲ್ಲಿ ಹೋಗ್ತೀನಲ್ಲಿ ಹೆಮ್ಮಿ ತರ ಹಿಂದೆ ಬರದ.
ಏ ಚೆಲುವೆ! ಚೆಲುವೆ ಎಲ್ಲಿರುವೆ, ಮನವ ಕಾಡುವ ರೂಪ ಸುದೆ, ಒಳ್ಳೆಯ ಒಳ್ಳೆಯ ನಕ್ಕು ನಗುವ ಪ್ರೇಯಸಿ ನೀನು ಎಲ್ಲಿರುವೆ?
ಹಾ
ಚೆಲುವೆ, ನಿಂತ್ಕೊ ನಿಂತ್ಕೊ ನಿಂತ್ಕೊ, ಸ್ವಲ್ಪ ಆದ್ರೂ ನಿಂತ್ಕೊಳ್ಳೆ.
ಆ ಎದಕ್ಕೆ ಎದಕ್ಕೆ ಎದಕ್ಕ ನಿಂದಿರ್ಬೇಕಂತೀನಿ ಅಲ್ಲ,
ಅಲ್ಲ, ಒಂದೇ ಸುಮ್ಮನೆ ಹಂಗ ಅದು ಕೊಂಕೊಂಡ್ರಲ್ವೇ ಸ್ಪೀಡ್, ಅದು ಎಕ್ಸ್ಪ್ರೆಸ್ ಬಸ್ ಹೋದಂಗ, ಟ್ರೈನ್ ಹೋದಂಗ ಸುಮ್ಮನೆ ಅಂತ ಹೋಗಾಕತ್ತೀಯಲ್ಲ, ಅದು ಬೇಡ, ಬುಸ್ಕೊಟ್ಟು ನಾಗರ ಹೋದಂಗ ಹೋಗಾಕತ್ತೀಯ ಯಾಕ? ಸ್ವಲ್ಪ ನಿಂತ್ಕೊಳ್ಳೋದಾಗಲೇನೆ?
ಎದಕ್ಕ ನಿಲ್ಬೇಕು? ಅಲ್ಲ, ಗಂಡ ಅನ್ಸ್ಕೊಂಡಿರೋ ನೀನಾ ಮೊದಲ ಸರಿ ಇಲ್ಲ ಅಂದ್ಮೇಲೆ ಎದಕ್ಕ ನಿಂದಿರ್ಬೇಕಿಲ್ಲಿ? ನೋಡ, ನಿನ್ನ ಗಂಡ ಅಲ್ಲ, ಬರೀ ದಂಡ ಪಿಂಡ.
ಲೇ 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 ಅಡ್ನಾಡಿ, ಲೇ ಅಡ್ನಾಡಿ.
ಹೋಗಿನ ನಾನು
ಅಲ್ಲ, ಈ ಗಂಡಗ ನೀ ನೀತಿ ದಂಡ ಪಿಂಡ ಅಂತ ಹೇಳಕತ್ತಿಲ್ಲ, ನಿನ್ ಸ್ವಲ್ಪ ಆದ್ರೂ ಬುದ್ಧಿ ಗಿದ್ದಿ ಏನಾದ್ರೂ ಐತೇನೆ?
ಯಾಕಿಲ್ಲ?
ಅಲ್ಲ, ನೀ ಏನಾದ್ರು ಒಂದ್ ಹೆಣ್ಣೇನೆ?
ಅಯ್ಯೋ ಅಯ್ಯೋ, ನನಗೆ ಹೆಣ್ಣ ಅನ್ನಕತ್ತೀಯಲ್ಲ. ಅಲ್ಲ, ನನ್ನ ಮಾಡ್ಕೊಂಡಿರೋ ಹೆಂಡತಿನ ಹೆಣ್ಣು ಅಂತ ನೋಡೋದನ್ನ ಮಾಡ್ಕೊಂಡನೇನ್ರಿ ಇವ? ನಿನ್ನ ಕಣ್ಣಿಗೆ ನಾ ಹೆಂಗ ಕಾಣಕತ್ತೀನ?
ಏ ಅಲ್ಲ, ಗಂಡ ಹೆಂಡತಿ ಅಂದ್ರೆ ಸ್ವಲ್ಪ ಜಗಳ ಜಗಳ ಎಲ್ಲ ಇದ್ದೇ ಇರ್ತಾವಲ್ಲ, ಇದಕ್ಕ ನೀನು ಹಿಂಗ ಈ ರೀತಿ ಸಿಟ್ಟು ಮಾಡ್ಕೊಂಡು ಹೋಗತ್ತಿಯಲ್ಲ. ಅಲ್ಲ, ನೀ ಅಷ್ಟೇ ಅಲ್ಲ, ನೀ ಹೇಳಿದೆಲ್ಲ, ನೀ ಹೆಣ್ಣು ಅಷ್ಟೇ ಅಲ್ಲ, ಮಾರಿ ಮಾರಿ, ಏ ಹೆಮ್ಮಾರಿ ಹೆಮ್ಮಾರಿ ಕಣ್ಣ ಕಾಣಕತ್ತಿ.
ನಮ್ಮ ಅಪ್ಪನ ಮನೆ ಹೊಂಟಿದ್ದೆ ನಾನು. ಯಮ್ಮ ಹಾರಿ.
ನಿಂತ ನೋಡ್ಚಲಿ, ಈ ಗಂಡನೊಟ್ಟಿಗೆ ಸ್ವಲ್ಪ ಏನಾದ್ರೂ ಆ ಏನು
ಏನು
ಹೊಂದ್ಕೊಂಡು ಬಾಳೋದನ್ನ ಸ್ವಲ್ಪ ಕತ್ಕೊಳ್ಬೇಕು ಕಣೆ. ಹ?
ನಿನ್ನ ಪುಟ್ಟ, ನಿನ್ನ ಪುಟ್ಟ.
ಹೌದು. ಅಲ್ಲ, ಮತ್ತೆ ಬೇರೆ ಕೂಡ ಹೋಗ್ತೀನ? ಅಲ್ಲ, ನೀ ನನ್ನ ಹೆಂಡತಿ ಅಂದ್ಮೇಲೆ ನನ್ನ ಕೂಟ ಇಲ್ರಿ ಮತ್ತೆ?
ಹೌದು ಮತ್ತ. ಏ
ಏ ನೀ ನೋಡ್ಬೇಡಪ್ಪ, ನೋಡು.
ನೀನ್ ಯಾವ ಸೀಮೆ ಗಂಡ ಅಂತೀನ್ರಿ ಅಲ್ರಿ?
ಅಲ್ಲ, ನೋಡಿದ್ರು ನೋಡ್ಬೋದು, ಯಾಕೆ ಹೇಳಿ?
ಯಾಕ?
ಅವರಿಗೆ ಅನುಮಾನ ನೀ ನನ್ನ ಹೆಂಡ್ತಿನೋ ಇಲ್ಲ ಅಂತೇಳಿ. ಅಲ್ಲ, ಹೆಂಡತಿ ಆದ್ರೆ ಅರಮನ ಇದು, ಹೆಂಡತಿ ಆದ್ರೆ ಸೈಡ್ ಸೀರೆ ಗೀರೆ ಉಟ್ಕೊಂಡ್ ಬರ್ತಾರಲ್ಲ ಈಗಿನ ಹೆಣ್ಮಕ್ಳು ಹಂಗೆ ರೀ. ಅಲ್ಲ, ಹದಿನೆಂಟು ಇದ್ದವ್ರು ಎಂಬತ್ತೊಂದು ಹಂಗೆ, ಅದೇನೇನೋ ಮೇಕಪ್ ಮಾಡ್ಕೊಳ್ತಾರೋ ದೇವರಿಗೆ ಗೊತ್ತು. ಅದಕ್ಕೆ ಹೇಳ್ತೇನೆ.
ಅದಕ್ಕ ಹೇಳೋದು, ನಿನ್ನಂತ ಗಂಡನ ಮದ್ವೆ ಆದ್ರೆ ಎಲ್ಲ ಬರ್ಬೇಕ ನನಗ ಸುಖ ಅಂತೇಳಿ ಈ ನಮ್ಮನೆ ಫ್ಯಾಷನ್ ಮಾಡ್ಕೊಂಡು ಯಾವ್ದಾರು ಒಂದು ಚಲೋ ಅಂತ ಹುಡುಗನ ಲೈನ್ ಹೊಡಿಯನ್ನ ಅಂತ ಬರಕತ್ತೈತಿ.
ಹಾ.
ಏ ನೀ ಯಾ ಸೀಮೆ ಗಂಡ? ಅಲ್ಲ, ಒಂದು ಹೆಂಡತಿಗ ಬೇಕು ಹೋಗುಗಳನ್ನ ನೋಡ್ಕೊಳ್ಳಲ್ಲ ಅಂದ್ಮೇಲೆ ಇವ ಗಂಡ ಏನ್ರಿ? ಮದ್ವೆಯಾಗಿ ಮೂರು ವರ್ಷ ಆತ್ರಿ ನನಗ, ನನ್ನ ಹೊಟ್ಟೆಯಾಗ ಒಂದು ಕೂಸು ಹುಡ್ಸಕ್ಕಾಗತ್ತಿಲ್ಲ ಕೈಯಾಗ. ಇವ ಗಂಡ ಏನ್ರಿ ಇವ? ಇವ ಇವ ಬರೀ ದಂಡ.
ಏ ಏ ಏ ಏ ಏ
ನೋಡ, ಇರ ಇರ, ಈಗ ಹೇಳಕತ್ತೀನಿ, ಇವತ್ತು ಬೇಕಂದ್ರ ಬೇಕಾ
ಲೇ ಲೇ ಏನ್ ಬೇಕ?
ಮಗುನ?
ನಗಾಡ್ದೆ ಮತ್ತೇನ್ ಮಾಡೋರಪ್ಪ? ಈಗಿದ್ದೀಗ್ಲೇ ಬೇಕಂದ್ರೆ ಈ ಜಾತ್ರೆಗೂ ಒಂದು ಅಂಗಡಿನೂ ಬಂದಿಲ್ಲ ಗಣ.
ಏ ಜಾತ್ರೆಗಿಂದ ಹಠ ಸಾಮಾನ್ ಹೇಳಿದ್ನೇನ ಏನ್?
ಅಲ್ಲ, ಈಗ ಹೇಳಿದೆಯಲ್ಲ ಮಗು ಬೇಕು ಬೇಕು ಅಂದ್ರ ಇದೇನು ಅಲ್ಲ, ಇದೇನು ಸಿನಿಮಾ ಅಥವಾ ಈ ನಾಟಕ ಅಲ್ಲ.
ಬೇಕಾ ಇವಾಗ್ಲ ಬೇಕಾ?
ಹಾಡು ಮುಗಿದ್ರೊಳಗ ಎಲ್ಲ ಮುಗಿಸೋಕೆ ಮಗು ಹುಟ್ಟಾಕ ನೋಡು, ಸಮಯ ಬಂದಾಗ ಆ ದೇವ್ರು ನಮ್ಗೆ ಕೊಟ್ಟೆ ಕೊಡ್ತಾರ ಅನ್ನೋ ಭರವಸೆ ನನ್ಗೈತಿ ಕಣೆ.
ದೇವ್ರು ಕೊಡ್ತಾನ ಅಂದ ಬಿಟ್ಟಿ.
ಹಾ
ಅಲ್ಲ ಅಲ್ಲ, ನೀನು ಕಾಲ್ ಮ್ಯಾಗ ಕಾಲ್ ಹಾಕೊಂಡಿ ಸುಮ್ಮನ, ನೀನೊಂದು ಕೋಣ್ಯಾಗ ನಾನೊಂದು ಕೋಣ್ಯಾಗ ಮಕ್ಕಂಡ್ರ ಹೆಂಗ ಮಕ್ಕಳಾಗಬೇಕು ಮಾರಾಯ? ಹೌದಿಲ್ರಿ? ಪಾಪ ನನ್ನ ಪರಿಸ್ಥಿತಿ ನನಗೆ ಅರ್ಥ ಆಗುತ್ತೆ, ಪಾಪ ನಮ್ಮ ಅಣ್ಣನಿಗೂ ಅರ್ಥ ಆಗ್ತದ. ಇಬ್ರು ಒಂದೊಂದು ಕೋಣ್ಯಾಗ ಮಕ್ಕಂಡ್ರ ಹೆಂಗ ಮಗು ಆಗಬೇಕು? ಈ ನನ್ನ ಗಂಡ ದಂಡ ಪಿಂಡ ನನಗ ಮಗು ಈಗ್ಲಾ ಬೇಕ, ಇಲ್ಲ ಅಂದ್ರ ನಾ ಹೊಕ್ಕಿನ.
ನಿಂತ್ಕೊಳ್ಳೆ. ಈಗ ಏನಂದಿ ನೀವು? ಕೋಣನ್ ಜೊತೆ ಮಲ್ಕೊಳ್ತಿ ಅಂದಿ. ಈಗ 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 ಏ
ದಂಡ ಪಿಂಡ ಎಮ್ಮಿ ಮಕ್ಕಂಡಂಗ್ ಮಕ್ಕಂಡತ್ರಿ, ಏನೇನು ಇಲ್ರಿ. ಮೂರ್ ವರ್ಷ ಆತ್ರಿ ಬರಬ್ಬರ್ರಿ. ಏ ಇಲ್ಲಪ್ಪ, ಇಂಥ ಎಫೆಕ್ಟ್ ಎಲ್ಲ ಬೇಡ ಅಣ್ಣ. ಪಾಪ ನನ್ನ ಗಂಡಿಗಂತ ತೀರ ಅವಮಾನ ಮಾಡಂಗಿಲ್ಲ ನಾನು.
ಹಾ, ಇದು ಇದು ಬೇಕು ಅಲ್ಲ, ವಾಂತಿ ಆದ್ರೆ ಮಕ್ಕಳಾಗೋದು.
ಏ ಈ ಮಾರಿ ಮೇಲೆ ಹೇಳ್ತೀನ್ರಿ, ನನ್ನ ಮೀಸಿ ಒಂದಿಟ್ಟು ಕಟ್ ಮಾಡ್ಕೊಂಬರ್ರು ಅಂದ್ರೆ ಎರಡು ಹಿಂಗ ನಿಗ್ರಸ್ಕೊಂಡ ಬಂದಿರ್ತನ್ರಿ.
ಏ ಏ ಇದ್ರಾಗೆ ಪವರ್ ಐತಿ ಕಣೆ.
ಅದೇ ಡಿಸ್ಟರ್ಬ್ ಆಗಂಗಿಲ್ಲ ಏನ್ ನನಗ?
ಇದು ಮೀಸೆ ತಾಗಿದ್ರೆ ಅಲ್ಲ, ಮೀಸೆ ತಾಗಿದ್ರೆ ಕಣೆ ಕಣ್ಣು ಮುಚ್ಚೋದಲ್ಲ.
ಇನ್ನೊಂದಿಟ್ಟು ಅಂದಿ ಅಂದ್ರೆ ಅದು ಕೈಗ ಬರುತ್ತದು. ಅಜ್ಜ ಮತ್ತ ಮೂರು ವರ್ಷ ಆದ್ರೂ ನಾನು ಹೊಟ್ಟಿಗೊಂದು ಕೂಸು ಕೊಡಬಲ್ಲೇನಿ.
ಮೂರು ವರ್ಷ ಆಯ್ತು ಈ ಮೀಸೆ ಬೆಳೆಸ್ಲಿಕ್ಕೆ, ಮೂರು ವರ್ಷ ಆಯ್ತು ಕಣೆ.
ಈಗೇನು ನನಗ ಮಗು ಬೇಕಾ?
ಈ ಕೂಸು ಬೆಳೆಸ್ತೀನಿ, ಅದಕ್ಕೇನಂತಿ
ಕೂಸು ಬೆಳ್ಸಕ್ಕ ಇನ್ನೂ ಮೂರು ವರ್ಷ ತಗೊಂತಿ?
ನೋಡುವ ಎಷ್ಟು ದಿವಸ.
ಅದ ಗೊತ್ತಿಲ್ಲ ನನಗ. ಇನ್ ಹೆಂಗ್ರಿ ಇವನು ಕೂಡ ನನ್ನ ಬಾಳ ಮಾಡಬೇಕ್ರಿ? ಅಯ್ಯೋ ನನ್ನ ಕಷ್ಟ ಯಾರಿಗ ಅರ್ಥ ಆಗಿಲ್ಲ ಅಂದ್ರೆ ನಮ್ಮ ಅಣ್ಣಗ ಅರ್ಥ ಆಗ್ತೈತ್ರಿ.
ಹಾ ಅಲ್ಲ, ಇದೆಲ್ಲ ನಮ್ ಡಾಕ್ಟರ್ ಇಲ್ಲೇ ಅದಾರ. ಯಾಕೆ ಗೊತ್ತಾ? ವಾಂತಿ ಮಾಡ್ಸೋರು ಅವರೇ
ಯಾರ?
ಅಂತೇಳಿ ಅದ್ರ ಸಲಕ ಅವ್ರಿಗೆ ಕೇಳಿದೆ. ನೋಡ, ಇಷ್ಟಕ್ಕೆಲ್ಲ ನೀ ಹೇಳ್ತೀಯಲ್ಲ, ಅದೇ ನಿಮ್
ಹ್ಮ್ ಹ್ಮ್ ನಮ್ಮ ಅಪ್ಪನಿಗೆ ಅಲ್ಲ, ಹೋಗಿ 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 ನಮ್ಮ ತಂದೆ ತಾಯಿ ಅನ್ನರು ಇವನ ಕೈಯಾಗ ಕೊಟ್ಟಿ ಹೋಗ್ಬಿಟ್ರಲ್ರಿ. ನಮ್ಮ ಅಪ್ಪಗ ಅದ ಇಲ್ಲ ರೀ,
ಏನಂದ ಏನಿಲ್ಲ ಅಪ್ಪನಿಗಿಲ್ವಾ?
ಅದ ಇಲ್ಲ ನಮ್ಮಪ್ಪ. ಏ ನಾ ಏನಂತಿ, ನೀ ಏನ್ ತಿಳ್ಕೊಳಕತ್ತಿ?
ಅಲ್ಲ, ನಾ ವಿಚಾರ ಮಾಡಿದೆ ಅಪ್ಪನಿಗೆ ಇಲ್ದೆ ನೀವ್ ಹೆಂಗ್ ಹುಟ್ರಿ, ನಾವ್ ಇಟ್ಕೊಂಡು ಹೆಂಗ್ ಹುಡ್ತೀವ?
ಹೆಂಗ್ ಎಡಬಟ್ಟ ಮಾತಾಡೋದ್ರಿ ಇದು? ನಾ ಹೇಳಿದ್ದು ತಲೆಯಾಗಿನ ಬುದ್ಧಿ ಇಲ್ಲ ನಮ್ಮಪ್ಪಗ.
ಬುದ್ಧಿ ಇಲ್ಲ.
ಹ್ಮ್
ಅಯ್ಯಪ್ಪ, ಇಷ್ಟು ನಾಟಕದಾಗ ನೋಡಿ ಇದ್ರಲ್ಲಿ ಪರ್ಫೆಕ್ಟ್ ಡೈಲಾಗ್ ಹೇಳಿದ್ದಂದ್ರೆ, ಕೈ ನೋಡ್ದೆ ಹೇಳಿದ್ದಂದ್ರೆ ಇದ್ರಲ್ಲೇ.
ಸರಿ ಆಯ್ತು ನೋಡು. ಯಾಕಂದ್ರೆ ನಿಮ್ಮಪ್ಪ ಬುದ್ಧಿ ಇಲ್ದದಕ್ಕ ಅಪ್ಪ ಇಬ್ಬಿಬ್ರು ಹೆಣ್ಮಕ್ಳು ಹಿಡ್ದಾನ. ಚಂಡಿ ಚಾಮುಂಡಿ ಹಂಗ ಅದು ಯಾವ ಅಮಾಸೆ ಕತ್ಲ್ಯಾಗ ಹುಡ್ತ್ನೋ ಅಥವಾ ಯಾವ್ದು ಖಗ್ರಾಸ ಗ್ರಹಣ ಇರ್ತಲ್ಲ ಅವಾಗ ಹುಟ್ಟಿಸ್ನೋ ಗೊತ್ತಿಲ್ಲ ನಿಮ್ಮಪ್ಪ.
ಹಾ, ನಮ್ಮಪ್ಪ ನಮ್ಮಪ್ಪ ಯಾ ಗ್ರಹಣದಾಗರ ಉಡ್ಸುವಲ್ಲ ಯಾಕೆ ನೋಡು.
ಯಾಕೆ ಯಾಕಂದ್ರೆ ಅದೇ ಆ ದೊಡ್ಡವಳು ಅಂತ ಪಲ್ಲವಿ ಮದ್ವೆ ಆಗಿದೆ ಇಲ್ಲಂತಿಲ್ಲ.
ಹಾ, ಯಾರು?
ಮದ್ವೆ ಆದ್ರೂ ಕೂಡ ಗಂಡನ್ನ ಬಿಟ್ಟು ಬೇರೆ ಯಾರ್ಯಾರೋ ಗಂಡನ್ ಬಿಟ್ಟು ನೋಡಿದ್ದೇನೆ, ಏ ತಿರ್ಗಾಡದ್ ನೋಡಿದ್ದೇನೆ.
ಏ ಏ, ಏ! ನಮ್ ಹ್ಮ್
ಅದು ಬಿಡಿ, ಅವಳು ಹೋಯ್ತಲ್ಲ, ಅವಳ ಪಾಲಿಗೆ ಅವಳು ಹೋಯ್ತು, ನಮ್ಗೆ ಯಾಕೆ ಚಿಂತೆ? ಆದ್ರೆ ಚಿಕ್ಕವಳು ನೀನು ಕೂಡ ಇದೇ ದಾರಿ ಹಿಡಿಯಕ್ ಹತ್ತಿ ಅಂದ್ಮೇಲೆ ನಾನ್
ಏನ್ ಎತ್ತಕತ್ತಿ?
ಅಲ್ಲ ಇರ್ಬೇಕು ಮಾಡ್ಬೇಕು.
ಯಾರೇನಾರ ಎತ್ತುತ್ತಿದೀಯೇನೋ ಅನ್ಕೊಂಡ್ ಮತ್ತೆ. ಏ, ನಮ್ಮ ಅಕ್ಕನ ಬಗ್ಗೆ ಮಾತಾಡ್ಬೇಡ ನೀ. ನಮ್ಮ ಅಕ್ಕನ ಬಗ್ಗೆ ಮಾತಾಡಿದ್ರ ನೀ ಉಳಿಯಂಗ ಇಲ್ಲ.
ಯಾಕಂತಿ?
ಯಾಕಂದ್ರ ನಮ್ಮಕ್ಕ ಎಂ ಎ ಮಾಡ್ಯಾಳ,
ಏನ್ ಮಾಡಾಳ?
ಎಂ ಎ ಮಾಡ್ಯಾಳ.
ಈಗ ಪಕ್ಕ ಗೊತ್ತಾಯ್ತು, ನಿಮ್ಮಕ್ಕ ಎಮ್ಮೆ ಆಗ್ಯಾಳ ಅಂತೇಳಿ ತಮ್ಮ ಹೊಲ ಬಿಟ್ಟು ಬೇರೆ ಹೊಲ ಮೇಯಾಕತ್ತಾಳ.
ಏ, ಎಮ್ಮೆ ಅಲ್ಲ, ಎಂ ಎ ಮಾಡ್ಯಾಳ.
ಅದಕ್ಕೆ ಹೇಳುದು ಹೆಣ್ಮಕ್ಳು ಎಂ ಎ ಬಿ ಎ ಮಾಡಿದ್ರೆ ಪ್ರಯೋಜನ ಇಲ್ಲ ಕಣೆ.
ಹಾ,
ಅದಕ್ಕಿಂತ ಗಂಡನ ಜೊತೆಗೆ ಸಂತೋಷದಿಂದ ಬಾಯಿ ನಡೆಸ್ತಾರಲ್ಲ, ಅದು ಇರ್ಬೇಕು ಕಣೆ ಹೆಣ್ಮಕ್ಳು.
ಹೌದೌದು, ಇಡ್ಬೇಕು ಬಿಡ್ರಿ. ಅಲ್ರಿ, ಇಂಥ ಗಂಡನ ಜೊತೆ ಬಾಳೆ ಮಾಡಿದ್ರೆ ಎಲ್ಲ ಬರ್ಬೇಕ್ರಿ ನಮಗ ಸುಖ ಅಂತೇನ್ರಿ. ಹೌದಾ ಹಿರಿಯ, ನಾ ಏನ್ ನಿನ್ ಪುಟ್ಟ ಬಾಳೆ ಮಣ್ಣ ಅನುಭವಿಸ್ತಿರೋದು ಸಾಕು. ನಮ್ಮ ಅಕ್ಕ ಚಲೋ ತಂಗಿದಾಳೆ, ನಾ ಹೋಗ್ತೀನ ದಾರಿ.
ಏ ಏ ಏ ಏ ಓ ಯಾ ನಿಂತ್ಕೊಳ್ಳೆ, ನಿಂತ್ಕೊಳ್ಳೆ, ಹೋಗಿ ನಿಂತ್ಕೊಳ್ಳೆ, ನಿಂತ್ಕೊಳ್ಳೆ, ಏ
ಹೋಗೆ ಹೋಗೆ ಅಂತಿ, ಮತ್ತೆ ನಿಂತ್ಕೊಳ್ಳೆ ಅಂತೀಯ. ನಾ ಹೋಗ್ತೀನ ಮತ್ತೆ ನಾ ನಿಂದ್ರಂಗಿಲ್ಲ. ನಮ್ಮ ಅಪ್ಪನ ಹತ್ರ ಹೋಗಿ, ಯಪ್ಪ ಎಂತ ಗಂಡನ ಕೊಟ್ಟಿ ನನ್ನ ಲಗ್ನ ಮಾಡ್ಬಿಟ್ಟು ಅಂತ ನಮ್ಮಪ್ಪಗ ನಾಲ್ಕು ಮಾತು ಹುಗಿದು ಬರ್ತೀನಿ.
ಏ ನಿಂತ್ಕೊಳ್ಳೆ.